Hi Violi, thank you. Like ಮಾಡಿದ್ದಕ್ಕೆ thank you ವಿಯೋಲಿ ಅವರೇ. ಹಾಯ್ ಲೋಹಿತ್ ಕುಮಾರ್, ಧನ್ಯವಾದ. ಯಾರೆಲ್ಲ ಮೆಸೇಜ್ ಮಾಡ್ತಿದ್ದೀರಾ thank you. S P travel hi sister ಅಂತಿದ್ದಾರೆ. Hi S P travel styling hi. Tea ಆಯಿತಾ? ಟೀ ಅಭ್ಯಾಸ ಇಲ್ಲ ನನಗೆ. ನಿಮ್ಮದು ಟೀ ಆಯಿತಾ? ಧನ್ಯವಾದ. ಲೈವಲ್ಲಿ ಜಾಯಿನ್ ಆಗಿರೋದಕ್ಕೆ thank you. Thank you. Join ಆಗಿ ಸಪೋರ್ಟ್ ಮಾಡ್ತಿರೋರಿಗೆ thank you. Like done, thank you. S P travel styling brother thank you. Like spelling L I K E like. ಧನ್ಯವಾದ. ವಿಯೋಲಿ ಅವರು ನೀತು ಲೈವಲ್ಲಿ ಅಂತಿದ್ದಾರೆ. ಹೇಳಿ ವಿಯೋಲಿ ಅವರೇ. ಎಸ್ ಪಿ ಟ್ರಾವೆಲ್ ಸ್ಯಾರಿ ತಗೊಂಡ್ರಲ್ಲ ಆ ವಿಡಿಯೋಲಿ ನಿಮ್ಮ ಫೇಸ್ ಇದೆ. ಹೌದು ಹೌದು. Thank You. Lohith Kumar ಅವ್ರದ್ದು ಚಾನಲ್ ಇಲ್ಲ ಎಸ್ ಪಿ ಟ್ರಾವೆಲ್ ಸ್ಟೈಲಿಂಗ್ ಅವರೇ. Return support please. S P travel styling Lohith Kumar channel ಇಲ್ಲ, ನೋ ಚಾನಲ್. ಲೋಹಿತ್ ಅದು ಸ್ಯಾರಿ ತಗೊಂಡು ಹೇಳಿರೋದು. ಲೋಹಿತ್ ಅದು ಸ್ಯಾರಿ ತಗೊಂಡು ಹೇಳಿರೋದು. ಏನು ಮಾತಿನ ಅರ್ಥ ಅಂದರೆ ಲೋಹಿತ್ ಕುಮಾರ್ ಎನ್ ನನ್ನ ಹಸ್ಬೆಂಡ್, ಅದೇ ಮಾತಿನ ಅರ್ಥ ವಿಯೋಲಿ ಅವರೇ. ಧನ್ಯವಾದ ಲೈವಲ್ಲಿ ಜಾಯಿನ್ ಆಗಿರೋದಕ್ಕೆ thank you. <laughs> Okay, thank you ವಿಯೋಲಿ ಅವರೇ, ಜಾಯಿನ್ ಆಗಿ ಸಪೋರ್ಟ್ ಮಾಡಿದ್ದಕ್ಕೆ thank. Hi Chandrakant brother, thank you ಲೈವಲ್ಲಿ join ಆಗಿರೋದಕ್ಕೆ. ಊಟ ಆಯಿತಾ ಚಂದ್ರಕಾಂತ್ ಬ್ರದರ್? ರಾಹುಲ್ ಹಾಯ್ ಕಾಂತಿದ್ದಾರೆ. ಹಾಯ್ ರಾಹುಲ್ ಅವರೇ, ಧನ್ಯವಾದ ಲೈವಿಗೆ ಜಾಯಿನ್ ಆಗಿರೋದಕ್ಕೆ. ಊಟ ಆಯ್ತು ನಂದು ರಾಹುಲ್ ಅವರೇ, ನಿಮ್ಮದು ಊಟ ಆಯಿತಾ? ಲೈವಿಗೆ ಜಾಯಿನ್ ಆಗಿದ್ದೀರಾ? ಹಾಯ್ ಸಿಸ್ಟರ್, ಊಟ ಆಯ್ತಾ ಸಿಸ್ಟರ್ ಅಂತಿದ್ದಾರೆ. ನಂದು ಊಟ ಆಯಿತು ಬ್ರದರ್.
ನಂದು ಇನ್ನೂ ಇಲ್ಲ ಅಕ್ಕ. ಯಾಕೆ ರಾಹುಲ್ ಅವರೇ? ಲೈಕ್ ಮಾಡಿ, ಲೈಕ್ ಮಾಡದೇ ಇರೋರು ಪ್ಲೀಸ್. ರಾಹುಲ್ ಲೈಕ್ ಮಾಡಿ, ಚಂದ್ರಕಾಂತ್ ಬ್ರದರ್ ಲೈಕ್ ಮಾಡಿ. Thank you Rahul, thank you Chandrakant brother, thank you so much. Network ಸಿಗ್ತಾ ಇಲ್ವಾ? ಓಕೆ. ಹಾಯ್ ಮಹಿ, ಊಟ ಆಯಿತಾ? ಧನ್ಯವಾದ. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಿದ್ರೆ, ಲೈಕ್ ಮಾಡದೇ ಇರೋ ಪ್ಲೀಸ್ ಲೈಕ್ ಮಾಡಿ. ಮೂರೇ ಇದೆ. ರಾಹುಲ್ ಅವರೇ ಲೈಕ್ ಮಾಡಿ, ಚಂದ್ರಕಾಂತ್ ಬ್ರದರ್ ಲೈಕ್ ಮಾಡಿ, ಮಹಿ ಲೈಕ್ ಮಾಡಿ. ವೈಸ್ ಪಲ್ಲವಿ ಹಾಯ್ ಅಂತಿದ್ದಾರೆ. Hi sister, thank you live join ಆಗಿರೋದಕ್ಕೆ thank you. ಇವತ್ತು ಬಿಗ್ ಬಾಸ್ ಇದೆ ಅಲ್ವಾ, ಸೊ ಅದಕ್ಕೆ ರಾತ್ರಿ ಲೈವ್ ಮಾಡೋಕ್ಕಾಗುತ್ತೋ ಇಲ್ವೋ, ಇವಾಗಲೇ ಮಾಡಿಬಿಡೋಣ ಅಂತ. ಹಾಯ್ ಮಹಿಳಾ ಅಂತೆ. ಓಕೆ, ಧನ್ಯವಾದ ಪಲ್ಲವಿ ಅವರೇ ಲೈವಿಗೆ ಜಾಯ್ನ್ ಆಗಿರೋದಕ್ಕೆ. ಅಕ್ಕ ಲೈಕ್ ಇನ್ನೂ ಡನ್ ಆಗಿಲ್ಲ, ಲೈಕ್ ಮಾಡಿ ರಾಹುಲ್ ಅವರೇ, ಲೈಕ್ ಮಾಡಿ. ಅದನ್ನೇ ನಾನು ಕೇಳ್ತಾ ಇದ್ದೀನಿ, ಲೈಕ್ ಮಾಡಿ ಅಂತ. ಜಾಯ್ನ್ ಆಗಿರೋರು ಪ್ಲೀಸ್ ಲೈಕ್ ಮಾಡಿ. ಪಲ್ಲವಿ ಅಕ್ಕ ಅಂತಿದ್ದಾರೆ ರಾಹುಲ್ ಅವರು. ಓಕೆ, ಹಾಯ್ ರಾಹುಲ್ ತಮ್ಮ, ಚೆನ್ನಾಗಿದ್ದೀಯಾ ಅಂತಿದ್ದಾರೆ. ಓಕೆ, ಅಕ್ಕ ಅಂತ ನಗ್ತಿದ್ದಾರೆ ರಾಹುಲ್ ಅವರು. ಯಾಕೆ ರಾಹುಲ್? ನಾ ಚೆನ್ನಾಗಿದ್ದೀನಿ ಪಲ್ಲವಿ ಅಕ್ಕ, ನೀವು ಹೇಗಿದ್ದೀರಾ ಅಂತ ಕೇಳ್ತಿದ್ದಾರೆ ರಾಹುಲ್ ಅವರು. ಓಕೆ, ಧನ್ಯವಾದ ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ದೀರಾ, thank you so much. Like ಮಾಡದೇ ಇರೋರು ಲೈಕ್ ಮಾಡಿ. ರಾಹುಲ್ ನಿನ್ನ ಲೈವ್ ಬಂದಿಲ್ಲ ಅಲ್ಲ, ಅದಕ್ಕೆ ಸ್ವಲ್ಪ ಡಲ್ ಆಗಿದ್ದೀನಿ ಅಂತಿದ್ದಾರೆ. ಓಕೆ, ಅಯ್ಯೋ ಪಲ್ಲವಿ ಅಕ್ಕ ಅಂತ ಕಣ್ಬಿಟ್ಕೊಂಡು ನೋಡ್ತಿದ್ದಾರೆ ರಾಹುಲ್ ಅವರು. ಲೈಕ್ ಮಾಡ್ರಿಪ್ಪ ಜಾಯಿನ್ ಆಗಿರೋರು.
ಫರೂಲ್ ಅವರು ಅಕ್ಕ ಹಾಯ್ ಅಕ್ಕ, how are you ಅಂತಿದ್ದಾರೆ. ಚೆನ್ನಾಗಿದ್ದೀನಿ ಫರೂಲ್ ಅವರೇ, ನೀವು ಹೇಗಿದ್ದೀರಾ? ಧನ್ಯವಾದ ಲೈವಿಗೆ ಜಾಯ್ನ್ ಆಗಿರೋದಕ್ಕೆ. ಪಲ್ಲವಿ ಅಕ್ಕ ಲೈವ್ಗೆ ಬರ್ತೀನಿ ಬಿಡಿ ಅಂತಿದ್ದಾರೆ ರಾಹುಲ್ ಅವರು. ಓಕೆ, ಊಟ ಆಯಿತಾ ನಿಮ್ಮದು? ನಂದು ಊಟ ಆಯಿತು ಮಹಿ, ನಿಮ್ಮದು ಊಟ ಆಯಿತಾ? ಲೈಕ್ ಡನ್ ಅಕ್ಕ, thank you Rahul ಅವರೇ. ಅವರು ಓಕೆ ತಮ್ಮ ಅಂತಿದ್ದಾರೆ. ಓಕೆ, ಧನ್ಯವಾದ. ಯಾರೆಲ್ಲ ಲೈವಿಗೆ ಜಾಯಿನ್ ಆಗಿದ್ದೀರಾ ಧನ್ಯವಾದ. ಮಹಿ ಬ್ರದರ್ ಏನು ಊಟ ಮಾಡಿದ್ರಿ? ಮಹಿ ಏನು ತಿಂದೆ ಅಂತ ಕೇಳ್ತಿದ್ದಾರೆ ಪಲ್ಲವಿ ಅವರು. ಏನಿವತ್ತು ಸ್ಪೆಷಲ್? ಓ, ಇದು ಬೇರೆಯವ್ರಿಗೆ ಟೈಮ್ ತೋರಿಸಲ್ವಾ? ಓಕೆ ಓಕೆ, ನೈಸ್, ಗೊತ್ತಿರಲಿಲ್ಲ ನನಗೆ. ಮಟನ್ ಸಾಂಬಾರ್ ಮುದ್ದೆ ತಿಂದೆ ಪಲ್ಲವಿ ಅಕ್ಕ, ವೀಣಾ ಅಕ್ಕ, ಸೂಪರ್ ಸೂಪರ್. ಮಹಿ ಏನು ಕೋಗಿಲೆ ಜೊತೆ ಫುಲ್ ಬ್ಯುಸಿನಾ ಅಂತಿದ್ದಾರೆ ಪಲ್ಲವಿ ಅವರು. ಓಕೆ, ಯಾರು ಕೋಗಿಲೆ? ನಾನಾ ಅಕ್ಕ ಅಂತಿದ್ದಾರೆ ಮಹಿ ಅವರು. ನೀವೇ ನೀವೇ ಮಹಿ ಅವರೇ, ನಿಮ್ಮನ್ನೇ ಕೇಳ್ತಿರೋದು ಅನ್ಸತ್ತೆ. ಧನ್ಯವಾದ ಲೈವಿಗೆ ಜಾಯಿನ್ ಆಗಿರೋರಿಗೆ.
ಲೈಕ್ ಮಾಡದೇ ಇರೋರು ಲೈಕ್ ಮಾಡಿ. ಹೊಸದಾಗಿ ಚಾನೆಲ್ ನೋಡ್ತಾ ಇರೋರು, ಹೊಸದಾಗಿ ಲೈವ್ಗೆ ಜಾಯ್ನ್ ಆಗಿರೋರು ಚಾನಲ್ ನೋಡಿ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಚಾನಲ್ ಇದ್ದರೆ ನಾನು ರಿಟರ್ನ್ ಸಪೋರ್ಟ್ ಮಾಡ್ತೀನಿ. ಮಹಿ ನಿನಗೆ ಹೇಳ್ತಾ ಇರೋದು ಅಂತಿದ್ದಾರೆ. ಓಕೆ, ಇರಬಹುದೇನೋ ಬಿಡಿ ಅಂತಿದ್ದಾರೆ ಮಹಿ ಅವರು. ಓಕೆ ಮಹಿ. ಯಾರದು ಕೋಗಿಲೆ ಮಹೀಂದ್ರ ಅವರೇ?
ಯಾಕೆ ನೀವು ಇರೋದಿಲ್ಲ? ಇದೇ ಇದೆ. ಕಾಲೇಜ್ ನಿಂದು, ಕಾಲೇಜ್ ನಿಂದು.
ಅರ್ಥ ಆಗ್ತಿಲ್ಲ ಅಂತಿದ್ದಾರೆ. ಓಕೆ, ಅರ್ಥ ಆಗಲಿಲ್ಲ ಅಂದರೆ ನಾನು ಲೈವ್ ಬರ್ತೀಯಲ್ಲ ಆವಾಗ ಹೇಳ್ತೀನಿ ಅಂತಿದ್ದಾರೆ ಪಲ್ಲವಿ ಅವರು. ಓಕೆ, ಧನ್ಯವಾದ.
ಈಗ ಬಂದಿಲ್ಲ ಹೊರಗಡೆ ನಾನು.
ಯಾರು ಭವ್ಯಾನ ಅಂತ ಕೇಳ್ತಿದ್ದಾರೆ. ಓಕೆ,
ಅದೇನೋ ಬಂದಿಲ್ಲ, ಬಂದ ಇಕ್ಕಿದ್ದೀನಿ ಅದಕ್ಕೆ ಒಳ್ಳೆ ಅಂತ. ಹಾ, ಇಲ್ಲ, ಅದಿಟ್ಟ ಎರಡು ಮೂರು ಸಲ ಯಾಕೆ ಇಟ್ಟು ಹೊರಗೋಗಿತ್ತು. ಅದಕ್ಕೆ ಇದು ಮತ್ತೆ ಈಗ ಇಟ್ಟಿದ್ದೀನಿ ಒಂಬು. ಅದಕ್ಕೆ ನೀರು ಎಲ್ಲ ಹಾಗೆ ಇಟ್ಟಿದ್ದೀನಿ. ಲಾಕ್ ಮಾಡಿ
thank you. ಯಾರೆಲ್ಲ ಜಾಯ್ನ್ ಆಗಿದ್ದೀರಾ, thank you so much.
ತಿರ್ಗಾ ಅಲ್ಲಿ ಹೋಗೋದು ಮಾಡ್ಬೋದು ಚೆನ್ನಾಗಿರಲ್ಲ. ಹ್ಮ್, ಅದಕ್ಕೆ ಮೊನ್ನೆ ಒಂದು ಐತಿ ಒಣಗೋಗಿತ್ತು. ಅದಕ್ಕೆ ಹ್ಮ್. ಇಲ್ಲ.
Busy ಏನಿಲ್ಲ, ಮಾಮೂಲಿ ಅಕ್ಕೋ ಅಂತಿದ್ದಾರೆ. ಆಲ್ ರೈಟ್, thank you. ಯಾರೆಲ್ಲ ಜಾಯ್ನ್ ಆಗಿದ್ದೀರಾ, ಧನ್ಯವಾದ.
ಬೀಗ ಇರ್ತಾರೆ, ಬೀಗ ಇರ್ತಾರೆ.
ನಮ್ಮದೇ.
ನಾನು ತೆಗೆದು ಹಾಕೊಂಡು ಯಾರು
ಅದು ಹಾಕಕ್ ಬರ್ಲಿಲ್ಲ.
ಹೌದು, ಆಯ್ತಿಲ್ಲ.
ಬೀಗ. ಹ್ಞೂ, ಸಿಲಿಂಡರ್ ಹಾಕಿದ್ದೀನಿ, ಬೀಗ ಹಾಕಕ್ ಬರ್ಲಿಲ್ಲ.
ನಾನು ಅವರ ಗಾಡಿ ಬುಕ್ ಮಾಡಿದ್ದೆ, ಅವರೇ ತಂದಿಟ್ಬಿಟ್ರೆ ನಾನು ಗೊತ್ತಿಲ್ಲ.
ಇಲ್ಲ, ಇವಾಗ ನಮ್ಮ ಮನೆಯವ್ರು ಹಾಕಿದ್ರು, ಅಲ್ಲೇ ಬಿಟ್ಟವ್ರು.
ಹೊರಗಡೆ ಹಾಕಲ್ಲ ಅದು.
ಇಲ್ಲ, ಒಳಗೆ ಹಾಕಿದ್ರು. ಅಲ್ಲೇ ಇದೆ.
ನಾವೇನೋ ಬಂದಿದ್ದರು ಫೋನ್ ಮಾಡಿದ ಅವ್ರಿಗೆ.
ಈಗ ಒಂದು ಸಿಲಿಂಡರ್ ನಿಮ್ದಾ?
ಬುಕ್ ಮಾಡಿದ್ದೆ ಅವ್ರಿಗೆ.
ಹಾಂ.
ಅವ್ರು ಬುಕ್ ಮಾಡಿ ಮನೆ ಬಂದಿದ್ದು, ಅದಕ್ಕೆ ಅವ್ರಿಗೆ ಫೋನ್ ಮಾಡಿದ್ದು ಅವ್ರಿಗೆ.
ಅದು ಹಾಕಕ್ ಬರ್ಲಿಲ್ಲ, ಅದಕ್ಕೆ.
ಆಯ್ತು, ಅದೊಂದು ಸ್ವಲ್ಪ ಕೆಲಸ ಮಾಡ್ಬೇಕು.
ಹಾಂ.
ಅವ್ರು ಮನೆ ಮನೆ ಬುಕ್ ಮಾಡಿದ್ದೆ ಇದೆ, ಅವ್ರೇ ಬಿಟ್ಟವ್ರೆ.
ಹಾಂ.
ಮಗನ.
ಹ್ಞೂ, ಮಲಗಿದ್ದಾನೆ, ಇವಾಗಷ್ಟೇ ಮಲ್ಕೊಂಡ. ಹಾಯ್ ವಿಶ್ವ. ವಿಶ್ವ ಆರಾಮ? ಓಕೆ, ಬಿಟ್ಬಿಟ್ಟಿದ್ದೀನಿ. Okay bye. Okay sister bye ಅಂತಿದ್ದಾರೆ ಪಲ್ಲವಿ ಅವರು. Okay, thank you Pallavi sister, join ಆಗಿ ಸಪೋರ್ಟ್ ಮಾಡಿದ್ದಕ್ಕೆ thank you. Tulunadu ಅವರು ಹಾಯ್ ಅಂತಿದ್ದಾರೆ. ಹಾಯ್, ಧನ್ಯವಾದ ಲೈವಿಗೆ ಜಾಯ್ನ್ ಆಗಿರೋದಕ್ಕೆ. ಓಕೆ ನಹಿ ತಮ್ಮ ಬಾಯ್ ಅಂತಿದ್ದಾರೆ. ಓಕೆ, ಹಾಯ್ ವಿಶ್ವ, ಊಟ ಆಯಿತಾ? ನಂದು ಟೀ ಕಾಫಿ ಅಭ್ಯಾಸ ಇಲ್ಲ ವಿಶ್ವ. ನಿಮ್ಮದು ಟೀ ಕಾಫಿ ಆಯಿತಾ ವಿಶ್ವ? ಓಕೆ ಪಲ್ಲವಿ ಅಕ್ಕ ಬಾಯ್ ಅಂತಿದ್ದಾರೆ ಮಹೀಂದ್ರ ಅವರು. ಮಾಹಿತಿ ತಮ್ಮ ಬಾಯ್ ಅಂತಿದ್ದಾರೆ ಪಲ್ಲವಿ ಅವರು. ಮಾಹಿತಿ ನಹಿ. ಓಕೆ ಇರಿ ಪಲ್ಲವಿ ಅಕ್ಕ, ಕಾಫಿ ಕೊಡ್ತಾರೆ ವೀಣಾ ಅಕ್ಕ. ಓಕೆ, ನಿಮಗೆ ಕುಡಿಯೋ ಅಭ್ಯಾಸ ಇದ್ದರೆ ಖಂಡಿತ ಮಾಡಿಕೊಡ್ತೀನಿ, ಬಟ್ ನನಗೆ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ. ನೆಟ್ವರ್ಕ್ ಇಶ್ಯೂ ಆಗ್ತಿದೆಯಾ? ಓಕೆ ಫೈನ್, ನೀವು ಅಂತಿದ್ದಾರೆ. ಚೆನ್ನಾಗಿದ್ದೀನಿ ವಿಶ್ವ. ಟೀ ಆಯಿತು. ಓಕೆ ಓಕೆ, ಏನು ಸಂಡೇ ಸ್ಪೆಷಲ್, ಏನು ಊಟ ಮಾಡಿದ್ರಿ ಮಧ್ಯಾಹ್ನ ವಿಶ್ವ ಅವರು?
ಮಹೀಂದ್ರ ಅವ್ರು ನಗ್ತಿದ್ದಾರೆ. ಓಕೆ, ಧನ್ಯವಾದ. ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರಿಗೂ thank you so much. Network ಸರಿಯಾಗಿ ಸಿಗ್ತಾ ಇಲ್ಲ. ಏನು ಊಟ ಮಾಡಿದ್ರಿ ವಿಶ್ವ ಅವರೇ? ಬಿಸಿಬೇಳೆ ಭಾತಾ ಮಧ್ಯಾಹ್ನನಾ? ನಾನು ಸೂಪರಾಗಿ ಮೀನು ಸಾಂಬಾರು ಅನ್ನ ತಿಂದೆ ವಿಶ್ವ. ಸಕ್ಕತ್ತಾಗಿತ್ತು ಸಾಂಬಾರು, ಫುಲ್ಲು ಬ್ಯಾಟಿಂಗ್. ಓಕೆ, ಮತ್ತೆ ಇನ್ನೇನು ಸಮಾಚಾರ ವಿಶ್ವ ಅವರೇ? ಏನು ಮಾಡಲಿ, ನಾವು ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಭರ್ಜರಿ ಬ್ಯಾಟಿಂಗ್ ಆಗಿದ್ರೆ ಅಂತಿದ್ದಾರೆ ಮಹಿಯವರು. ಹೌದು ಹೌದು.
ಈಗ ನವರಾತ್ರಿ ಅಂತ ತಿಂತಾ ಇಲ್ವಾ ಮಹಿಯವರು? ಮತ್ತೆ ಸಮಾಚಾರ ನೀವೇ ಹೇಳಬೇಕು ವಿಶ್ವ ಅವರೇ. ಏನು ಮಾಡಿದ್ರಿ ಸಂಡೇ ಇವತ್ತು? ರೆಸ್ಟಾ ಇಲ್ಲ ಎಲ್ಲಾದರೂ ಹೊರಗಡೆ ಹೋಗಿದ್ರಾ? ಲೈಕ್ ಮಾಡಿ ವಿಶ್ವ ಅವರೇ. ಇದೊಂದು ನೆಟ್ವರ್ಕೆ ಸರಿಯಾಗಿ ಸಿಗಲ್ಲ. ನಾಲ್ಕು ಜನ ಇದ್ದೀರಾ, ಮೂರು ಜನ ಇದ್ದೀರಾ. ಶಿಳ್ಳೆನ ಅಕ್ಕ ಅಂತ, ಶಿಳ್ಳೆನ ಅಕ್ಕ ಅಂತವ್ರು. ಹೌದೌದು ಮಹಿ ಅವರೇ, ಹೌದು, ಶಿಳ್ಳೆ ಹೊಡಿತಾ ಇದ್ದೀನಿ. ಓಕೆ ಓಕೆ ಹಾಯ್ ಅಕ್ಕ, ಟೀ ಹಾಯ್ ಅಕ್ಕ, ಟೀ ಆಯ್ತಾ? ಸಚಿನ್ ಸಕ್ಕರೆ.